ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಭಾರತದಲ್ಲಿ ಕಾಫಿ ನಾಡು ಎಂದು ಯಾವ ರಾಜ್ಯವನ್ನು ಕರೆಯುತ್ತಾರೆ? ಆಪ್ಷನ್ಸ್: ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ. ಸರಿಯಾದ ಉತ್ತರ ಕರ್ನಾಟಕ. ಕರ್ನಾಟಕದಲ್ಲಿ ಸಕ್ಕರೆ ನಾಡು ಎಂದು ಯಾವ ಜಿಲ್ಲೆಯನ್ನು ಕರೆಯುತ್ತಾರೆ? ಆಪ್ಷನ್ಸ್: mandya, ಕಲಬುರಗಿ, ಕಾರವಾರ, ಕೊಪ್ಪಳ. ಸರಿಯಾದ ಉತ್ತರ mandya. ಸೆಂಚುರಿ ಅಂದರೆ ಎಷ್ಟು? ಆಪ್ಷನ್ಸ್: 50, 100, 75, 150. ಸರಿಯಾದ ಉತ್ತರ 100. ನಟ satyajit ಅವರ ಜಾತಿ ಯಾವುದು? ಆಪ್ಷನ್ಸ್: ಗಾಣಿಗ, ದಲಿತ, ಮುಸ್ಲಿಂ, ಬಂಜಾರ ಸಮಾಜ. ಸರಿಯಾದ ಉತ್ತರ ಮುಸ್ಲಿಂ. ಇಂಗ್ಲಿಷ್ ವರ್ಣಮಾಲೆಯಲ್ಲಿ ಸ್ವರಗಳು ಎಷ್ಟು? ಆಪ್ಷನ್ಸ್: 13, 5, 6, 9. ಸರಿಯಾದ ಉತ್ತರ 5.